ಅಮೋಘ್ ಶ್ರೀಲೀಲಾನ ಮನೆಗೆ ಡ್ರಾಪ್ ಮಾಡಿ ಅರಸು ಮೀಡಿಯಾಗ್ ಬಂದಿದ್ದ. ಅವನ್ ಕ್ಯಾಬಿನ್ ಒಳಗಡೆ ಹೋಗಿ ಕೂತ್ಕೋತಾ ಇದ್ದ ಹಾಗೆ ಭಾವನಾ ಸೀರಿಯಸ್ ಆಗಿ, ಇವತ್ತು ಬೆಳಗ್ಗೆಯಿಂದ company shares twenty percent drop ಆಗಿದೆ ಸರ್ ಅಂತ ರಿಪೋರ್ಟ್ ಮಾಡಿದ್ಲು. ಅಮೋಘ್ ಸೀರಿಯಸ್ ಆಗಿ ಡಾಕ್ಯುಮೆಂಟ್ಸ್ ಮತ್ತೆ ಕಂಪ್ಯೂಟರ್ ಸ್ಕ್ರೀನ್ ನೋಡ್ತಾ, ಅದಕ್ಕೆ ಕಾರಣ ಏನು ಅಂತೇನಾದ್ರೂ ಗೊತ್ತಾಯ್ತಾ ಅಂತ ಕೇಳ್ದ. ಭಾವನಾ, ಈಗ ಮೂರ್ ದಿನದ ಹಿಂದೆ ಬೆಂಗಳೂರಲ್ಲಿರೋ ಎಲ್ಲ ದೊಡ್ಡ ದೊಡ್ಡ ಕಂಪ್ನೀಸ್ ಶೇರ್ಸ್ನ ಯಾರೋ ಮ್ಯಾನಿಪುಲೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸರ್ ಅಂದ್ಲು. ಅಮೋಘ್ ಮೆತ್ತಿಗೆ ಚೇರಿಗೆ ಹೊರಗೆ ಕೂತ್ಕೊಂಡ. ಅವನ್ ತನ್ನಷ್ಟಕ್ಕೆ, ಕಳೆದ ಕೆಲವು ದಿನಗಳಿಂದ ನಾನು ಬೇರೆ ವರ್ಕಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ಕಂಪ್ನಿ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗಿರ್ಲಿಲ್ಲ. ಇದನ್ನ ಅವ್ರು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ, ಇದನ್ನ ಹೀಗೆ ಬಿಟ್ರಾಗಲ್ಲ, ಇಮಿಡಿಯೇಟ್ ಆಗಿ ಏನಾದರೂ ಮಾಡಲೇಬೇಕು ಅಂದ. ಅಮೋಘನ್ ಮಾತಿಗೆ ಭಾವನಾ ಸರ್ಪ್ರೈಸ್ ಆದ್ಲು. ಏನಂದ್ರಿ ಸರ್, ನಿಮಗಿದೆಲ್ಲ ಹೇಗಾಗಿದೆ ಅಂತ ಗೊತ್ತಿದ್ಯಾ? ಅಮೋಘ್ ಕಾಮಾಗಿ, ಪ್ಲೀಸ್ ನೀವು ಫಸ್ಟ್ ಫ್ಲೋರ್ಗೆ ಹೋಗಿ ವೇಟ್ ಮಾಡಿ, ಇವತ್ತು ಸ್ವಲ್ಪ ಇಂಪಾರ್ಟೆಂಟ್ ವಿಸಿಟರ್ಸ್ ಬರ್ತಿದ್ದಾರೆ ಅಂದ. ಭಾವನಾ ಮತ್ತೇನು ಕ್ವಶನ್ ಮಾಡಿದೆ, ಎಸ್ ಸರ್ ಅಂತ ಹೇಳಿ ಅವನ್ ಹೇಳಿದ ಕೆಲ್ಸಕ್ಕೆ ಹೊಟ್ಲು. ಭಾವನಾ ಕ್ಯಾಬಿನಿಂದ ಹೊರಗೆ ಹೋಗಿದ್ದೆ ಅಮೋಘ್ ಸಿಟ್ಟಲ್ಲಿ ಟೇಬಲ್ ಮೇಲೆ ಹೊಡೆದ. ನಂತರ ಜೇಬಿಂದ ಮೊಬೈಲ್ ತೆಗೆದು ಒಂದು ನಂಬರ್ಗೆ ಕಾಲ್ ಮಾಡ್ದ. ಆ ಕಡೆಯಿಂದ ಕಾಲ್ ರಿಸೀವ್ ಆಗಿ, ಹಲೋ ಅಮೋಘ್, ಏನ್ ವಿಷಯ ಅನ್ನೋ ಧೀರಜ್ ಅವ್ರ ಕೋಲ್ಡ್ ವಾಯ್ಸ್ ಕೇಳಿಸ್ತು. ಅಮೋಘ್, ಏನ್ ವಿಷಯನಾ? ವಿಷಯ ಏನು ಅಂತ ನಿಮ್ಗೆ ಗೊತ್ತಿಲ್ವಾ ಚಿಕ್ಕಪ್ಪ? ಮಾಡೋದೆಲ್ಲ ಮಾಡಿ ಏನು ಅಂತ ನನ್ನೇ ಕೇಳ್ತಿದ್ದೀರಾ? ಇದನ್ನೆಲ್ಲ ಮಾಡಿರೋದು ನೀವೇ ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂದ. ಅಮೋಘನ್ ಮಾತ್ಗೆ ಧೀರಜ್ ಸ್ವಲ್ಪ ಹೊತ್ತು ಏನೂ ಮಾತಾಡ್ಲಿಲ್ಲ. ನಂತರ, ಹೌದು ಅಮೋಘ್, ನಿನ್ ಗೆಸ್ ಕರೆಕ್ಟ್ ಆಗೇ ಇದೆ, ಇದನ್ನೆಲ್ಲ ನಾವೇ ಮಾಡಿದ್ದು ಅಂದ್ರು. ಯಾಕೆ? ಅಮೋಘ್ ಇಮಿಡಿಯೇಟ್ ಆಗಿ ಕೇಳ್ದ. ಧೀರಜ್, ಯಾಕೆ ಅಂತ ನಿಂಗೆ ಚೆನ್ನಾಗಿ ಗೊತ್ತಿದೆ ಅಮೋಘ್. ರೀಸೆಂಟ್ ಆಗಿ ನಿನ್ ಬಿಹೇವಿಯರ್ ಸಿಕ್ಕಾಪಟ್ಟೆ ಬದಲಾಗಿದೆ. ನಿನ್ನಿಂದಾಗಿ ಎಲ್ಲರೂ ತುಂಬಾ ಅಪ್ಸೆಟ್ ಆಗಿದ್ದಾರೆ. ಹಾಗಾಗಿ ನಿನ್ನನ್ನ ಮತ್ತೆ ಮೊದ್ಲಿನ ಹಾಗೆ ಮಾಡೋದಕ್ಕೆ, ನೀನು ತಪ್ಪು ದಾರಿಗೆ ಇಳಿಯೋದನ್ನ ತಡೆಯೋದಕ್ಕೆ ಹೀಗೆ ಮಾಡ್ಲೇಬೇಕಾಯ್ತು. ಇದೆಲ್ಲ ನಿನ್ ಒಳ್ಳೇದಕ್ಕೆ ಅಂತ ತಿಳ್ಕೊ ಅಂತ ಸ್ವಲ್ಪ ವ್ಯಂಗ್ಯವಾಗಿ ಹೇಳಿದ್ರು. ಅಮೋಘ್ಗೆ ಇದನ್ನ ಕೇಳಿ ಸಿಟ್ಟು ನೆತ್ತಿಗೇರ್ತು. ಅವನ್ ಹಲ್ ಕಡಿತಾ, ಅದ್ ಹೇಗ್ ನೀವು ನನ್ನ ಹತ್ರ ಹೀಗೆಲ್ಲ ಮಾತಾಡ್ತೀರಿ? ನಾನು ಕೊಟ್ಟಿದ್ದ ಐವತ್ತು ಸಾವಿರ ಕೋಟಿನ ಮತ್ತೆ ವಾಪಸ್ ಕೇಳಬಹುದು ಅಂತ ನಿಮಗೆ ಭಯ ಇಲ್ವಾ ಅಂತ ಹೇಳ್ದ. ಧೀರಜ್ ಜೋರಾಗಿ ನಗ್ತಾ, <laughs> ಏನೋ ಐವತ್ ಸಾವಿರ ಕೋಟಿ ನಿನಗೆ ವಾಪಸ್ ಬೇಕಾ? ಸರಿಯಾಗಿದ್ರೆ ನಿನಗೆ ವಾಪಸ್ ಬೇಕು ಅಂದ್ರೆ ನಾನು ಈಗಲೇ ಬೇಕಿದ್ರು ಅದನ್ನ ಸೆಂಡ್ ಮಾಡ್ತೀನಿ. ಆದ್ರೆ ಆ ದುಡ್ಡನ್ನ ನೀನು ಅರಸು ಮೀಡಿಯಾ ಉಳಿಸ್ಕೊಳ್ಳೋದಕ್ಕೆ ಉಪಯೋಗ ಮಾಡೋದಾದ್ರೆ ಅದರಿಂದ ಏನೂ ಯೂಸ್ ಇಲ್ಲ. ಇದನ್ನ ಇವಾಗ್ಲೇ ಹೇಳ್ಬಿಡ್ತೀನಿ. ಯಾಕಂದ್ರೆ ಇದೆಲ್ಲ ನಿನ್ನ ತಾತನ ಡಿಸಿಷನ್. ಅವ್ರು ಹೇಗೆ ಅಂತ ನಿನಗೂ ಗೊತ್ತಲ್ಲ. ಇದು ಹೀಗೆ ಕಂಟಿನ್ಯೂ ಆಗ್ಬಾರ್ದು ಅಂದ್ರೆ ನೀನಾಗೆ ಬಂದು ಕ್ಷಮೆ ಕೇಳು ಅಂದ್ರು. ಅಮೋಘ್ ಏನು ರಿಪ್ಲೈ ಮಾಡದೆ ಕಾಲ್ ಡಿಸ್ಕನೆಕ್ಟ್ ಮಾಡ್ದ. ಅವನೀಗ ಟೇಬಲ್ ಮೇಲೆ ಬೆರಳಿಂದ ಟ್ಯಾಪ್ ಮಾಡ್ತಾ ಯೋಚನೆ ಮಾಡ್ತಿದ್ದ. ಎಷ್ಟು ಯೋಚನೆ ಮಾಡಿದ್ರೂ ಕೂಡ ಅರಸು ಫ್ಯಾಮ್ಲಿಗೆ ಇಷ್ಟೆಲ್ಲ ಮಾಡೋದಕ್ಕೆ ದುಡ್ಡೆಲ್ಲಿಂದ ಬಂತು ಅಂತ ಮಾತ್ರ ಅರ್ಥ ಆಗ್ತಿರ್ಲಿಲ್ಲ. ಸ್ವಲ್ಪ ಟೈಮ್ ಹೀಗೆ ಯೋಚನೆ ಮಾಡಿದ ನಂತರ ಅಮೋಘ್ ತನ್ನ ಫ್ರೆಂಡ್ಸ್ ಎಲ್ರಿಗೂ ಕಾಲ್ ಮಾಡೋದಕ್ಕೆ ಡಿಸೈಡ್ ಮಾಡ್ದ. ಅವನ್ ಫೋನ್ ತೆಗೆದು ದೇಸಾಯಿ, ನತಾಶಾ, ದಿನೇಶ್, ಚೇತನ್ ಹೀಗೆ ಒಬ್ಬೊಬ್ಬರಿಗೆ ಕಾಲ್ ಮಾಡಿ ತನ್ನ ಆಫೀಸಲ್ಲಿ ಎಮರ್ಜೆನ್ಸಿ ಮೀಟಿಂಗ್ ಕರೆದ. ನೆಕ್ಸ್ಟ್ ಒಂದು ಗಂಟೆಯಲ್ಲೇ ಅವರೆಲ್ಲರೂ ಅರಸು ಮೀಡಿಯಾದಲ್ಲಿದ್ರು.
ಅಮೋಘನ್ ಕ್ಯಾಬಿನ್ಗೆ ಬಂದ ತಕ್ಷಣ ನತಾಶಾ, ಇದೇನಿದು ಅಮೋಘ್, ನಾನು ಕೇಳ್ತಾ ಇರೋದು ಅರಸು ಫ್ಯಾಮಿಲಿ ಬೆಂಗಳೂರಿನ ಕಂಪ್ನೀಸ್ ಮೇಲೆ ಫೈನಾನ್ಷಿಯಲ್ ಅಟ್ಯಾಕ್ ಮಾಡ್ತಿದ್ಯಾ? ಏನ್ ನಡೀತಿದೆ ಇಲ್ಲಿ? ಇಷ್ಟು ಸಡನ್ ಆಗಿ ಅವ್ರು ಯಾಕಿಂತ ಆಕ್ಷನ್ ತಗೊಂಡ್ರು ಅಂತ ಕೇಳಿದ್ಲು. ಅವಳ ಹಿಂದೆನೆ ಒಳಗ್ ಬಂದ ದೇಸಾಯಿ, ಅವ್ರಿಗಿರೋ ಇನ್ಫ್ಲೂಯೆನ್ಸಿಂದ ಇಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ನ ತಗೊಳ್ಳೋದು ಸಮಸ್ಯೆನೇ ಅಲ್ಲ, ಆದರೆ ಅವ್ರು ಮಾಡ್ತಾ ಇರೋ ರೀತಿ ನೋಡಿದ್ರೆ ಸದ್ಯದಲ್ಲೇ ಎಂಟೈರ್ ಎಕಾನಮಿ ಹಾಳಾಗಿ ಹೋಗುತ್ತೆ ಅಂತ ಅನಿಸ್ತಿದೆ ಅಂದ. ಅಷ್ಟರಲ್ಲಿ ದಿನೇಶ್, ಅಮೋಘ್ ಸರ್, ಅರಸು ಫ್ಯಾಮಿಲಿ ಇದನ್ನೆಲ್ಲ ಮಾಡ್ತಾ ಇರೋದು ನಿಮ್ಮ ಮೇಲೆ ರಿವೆಂಜ್ ತೀರ್ಸ್ಕೊಳ್ಳೋದಕ್ಕಲ್ಲ ತಾನೆ ಅಂತ ಕೇಳ್ದ. ಅಮೋಘ್ ಸೀರಿಯಸ್ ಆಗಿ, ಈಗ ಅದ್ರ ಬಗ್ಗೆ ಯೋಚನೆ ಮಾಡಿ ಏನೂ ಯೂಸ್ ಇಲ್ಲ, ಈಗ ಪಾಯಿಂಟ್ ಅಂದ್ರೆ ಅರಸು ಫ್ಯಾಮಿಲಿ ತಮ್ಮ ಫಸ್ಟ್ ಮೂವ್ ಮಾಡಿ ಆಗಿದೆ ಅಂತಂದ. ಅಮೋಘನ್ ಮಾತು ಕೇಳಿ ಎಲ್ಲರೂ ಸೈಲೆಂಟ್ ಆದ್ರು. ಅವ್ರಿಗೂ ಕೂಡ ತಾವು ಅರಸು ಫ್ಯಾಮಿಲಿಗೆ ಯಾವ ರೀತಿಲೂ ಮ್ಯಾಚ್ ಆಗಲ್ಲ ಅಂತ ಚೆನ್ನಾಗ್ ಗೊತ್ತಿತ್ತು. ಎಲ್ಲಾರ ಮುಖ ಚಿಕ್ಕದಾಗಿದ್ ನೋಡಿ ಅಮೋಘ್, ಓಕೆ ಗೈಸ್, ಇಷ್ಟು ಬೇಗ ಸೋಲ್ ಒಪ್ಕೊಳ್ಳೋದು ಬೇಡ, ನಾನೀಗ ನಿಮ್ಮನ್ನೆಲ್ಲ ಕರ್ಸಿದ ಕಾರಣ ಇದಕ್ಕಲ್ಲ, ಅರಸು ಫ್ಯಾಮಿಲಿಗೆ ನಾವೇನಾದ್ರೂ ಒಂದು ಕೌಂಟರ್ ಅಟ್ಯಾಕ್ ಮಾಡಲೇಬೇಕು, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಕರ್ಸಿದ್ದು ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ದ. ಈಗ ಚೇತನ್ ಫುಲ್ ಎಕ್ಸೈಟ್ ಆದ. ಅವನ್ ಎನರ್ಜೆಟಿಕ್ ಆಗಿ, ಬಾಸ್, ನೀವು ಒಂದ್ಸಲ ನಾವೇನ್ ಮಾಡ್ಬೇಕು ಅಂತೇಳಿ ಸಾಕು, ನಿಮಗೆ ನಮ್ ಫುಲ್ ಸಪೋರ್ಟ್ ಇದೆ ಅಂತಂದ. ಅದಕ್ಕೆ ನತಾಶಾ ಕೂಡ ಸಪೋರ್ಟ್ ಮಾಡ್ತಾ, ಚೇತನ್ ಮಾತು ಸರಿಯಾಗಿದೆ ಅಮೋಘ್, ನಾವೆಲ್ಲ ನಿಂಗೆ ಸಪೋರ್ಟ್ ಮಾಡ್ತೀವಿ, ಆಫ್ಟರ್ ಆಲ್ ನಿನ್ನಿಂದನೇ ನಾವೆಲ್ಲ ಈಗ ಈ ಸ್ಟೇಜಲ್ಲಿರೋದು ಅಂತಂದ್ಲು. ದೇಸಾಯಿ ಮತ್ತೆ ದಿನೇಶ್ ಇಬ್ರು ಏನೂ ಹೇಳ್ದೇ ಇದ್ರು ತಲೆ ಆಡಿಸಿ ತಮ್ಮ ಸಪೋರ್ಟ್ನ ತಿಳಿಸಿದ್ರು. ಅಮೋಘ್ ಸ್ವಲ್ಪ ಟೈಮ್ ಥಿಂಕ್ ಮಾಡ್ದ. ನಂತರ ನಿಧಾನವಾಗಿ, ಮೇಲ್ನೋಟಕ್ಕೆ ಸಿಚುವೇಶನ್ ಸ್ವಲ್ಪ ಕ್ರಿಟಿಕಲ್ ಅಂತ ಅನಿಸ್ತಿರ್ಬೋದು, ಆದರೆ ಇಷ್ಟಕ್ಕೆ ಅರಸು ಫ್ಯಾಮ್ಲಿ ನಮ್ಮ ವಿರುದ್ಧ ಗೆಲ್ತಾರೆ ಅಂತಲ್ಲ, ನಾವು ಮೊದಲು ಸ್ಟಾಕ್ ಮಾರ್ಕೆಟ್ನ ಸ್ಟೆಬಿಲೈಸ್ ಮಾಡೋದು ಹೇಗೆ ಅಂತ ಯೋಚನೆ ಮಾಡಬೇಕು ಅಂದ. ನಂತರ ಟೇಬಲ್ನ ಕುಟ್ಟಿ ಎದ್ ನಿಂತು, ನಮ್ಮ ದುಡ್ಡನ್ನ ಯೂಸ್ ಮಾಡಿ ಮೊದಲು ಇದನ್ನೆಲ್ಲ ಸರಿ ಮಾಡೋಣ ಅಂತ ಫರ್ಮಾಗಿ ಹೇಳ್ದ. ಅಮೋಘ್ ಮಾತು ದೇಸಾಯಿಗೂ ಸರಿ ಅನ್ನಿಸ್ತು. ಅವನು ಅಮೋಘ್ನ ಮಾತಿಗೆ ಸಪೋರ್ಟ್ ಮಾಡ್ತಾ, ಕರೆಕ್ಟ್, ನಾವಿದನ್ನ ಇನ್ನೂ ಅವಾಯ್ಡ್ ಮಾಡೋದಕ್ಕಾಗಲ್ಲ, ಹೇಗಾದರೂ ಮಾಡಿ ಇದರಿಂದ ಹೊರಗೆ ಬರಲೇಬೇಕು. ಅವರು ತುಂಬ ರಫ್ ಆಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ಸೊ ಇದರಲ್ಲಿ ನಾವು ಮುಳುಗ್ ಹೋದ್ರೂ ತೊಂದರೆ ಇಲ್ಲ, ಆದರೆ ಅವ್ರಿಗೆ ಸ್ವಲ್ಪನಾದರೂ ಏಟು ಕೊಡಲೇಬೇಕು ಅಂತ ಸಿಟ್ಟಲ್ಲಿ ಹೇಳ್ದ. ಈ ಮೀಟಿಂಗ್ ಮುಗಿಯೋಷ್ಟರಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ದೊಡ್ಡ ಸುನಾಮಿನೇ ಎದ್ದಿತ್ತು. ಎಲ್ಲರೂ ನೋಡ್ ನೋಡ್ತಾ ಇದ್ದಾಗಲೇ ಅರಸು ಗ್ರೂಪ್ಸ್ ಮುಂದೆ ಬಂದು ಬರೋಬ್ಬರಿ ಐವತ್ತು ಸಾವಿರ ಕೋಟಿ ಇನ್ವೆಸ್ಟ್ ಮಾಡಿತ್ತು. ಇದನ್ನ ನೋಡಿದ ಎಲ್ಲರೂ ಶಾಕ್ ಆದ್ರು. ಆದರೆ ಹಾಗಂತ ಅಮೋಘ್ ಮತ್ತೆ ಅವನ ಫ್ರೆಂಡ್ಸ್ ಹಿಂದೆ ಬೀಳಲಿಲ್ಲ. ಅವರು ಕೂಡ ತಮ್ಮ ಕಂಪನಿಯಿಂದ ಸಾವಿರಾರು ಕೋಟಿ ತೆಗೆದು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದ್ರು. ಇದರಿಂದಾಗಿ ಮಧ್ಯಾಹ್ನ ಆಗೋದ್ರೊಳಗೆ ಬೆಂಗಳೂರಿನ ಫೈನಾನ್ಷಿಯಲ್ ಪೊಸಿಷನ್ ಒಂದು ಹಂತಕ್ಕೆ ಬಂದಿತ್ತು. ದೇಸಾಯಿ ಮತ್ತೆ ಫ್ರೆಂಡ್ಸ್ ಎಲ್ಲರೂ ಸ್ಟಾಕ್ ಎಕ್ಸ್ಚೇಂಜ್ ವಿಷಯದಲ್ಲಿ ಅರಸು ಮೀಡಿಯಾನ ಲೀಡರ್ ಮಾಡಿದ್ರು. ಸೊ ಅಮೋಘ್ ಏನ್ ಹೇಳ್ತಾನೋ ಅದನ್ನ ಕೇಳೋದಕ್ಕೆ ಅವರೆಲ್ಲ ಡಿಸೈಡ್ ಮಾಡಿದ್ರು. ಅದೇ ದಿನ ರಾತ್ರಿ ಚಕ್ರವರ್ತಿ ಮ್ಯಾನ್ಷನಲ್ಲಿ ಒಂದು ಮೀಟಿಂಗ್ ಇಟ್ಟಿದ್ರು. ರುಕ್ಮಿಣಿ ದೇವಿ ಟೆನ್ಷನಲ್ಲಿ, ಇವತ್ತು ನಮ್ಮ ಸ್ಟಾಕ್ಸ್ ಎಷ್ಟು ಕಡಿಮೆ ಆಗಿದೆ ಅಂತ ಕೇಳಿದ್ರು. ಅದಕ್ಕೆ ರುಕ್ಮಿಣಿ ದೇವಿ ಮಗ, ಇವತ್ತೊಂದೇ ದಿನದಲ್ಲಿ ಅರವತ್ತು ಪರ್ಸೆಂಟ್ ಡ್ರಾಪ್ ಆಗಿದೆ ಅಮ್ಮ ಅಂದ.
ಅದನ್ನ ಕೇಳಿ ಎಲ್ಲರೂ ಸೈಲೆಂಟ್ ಆದ್ರು. ಎಲ್ರಿಗೂ ಈಗ ಮುಂದೇನ್ ಮಾಡಬೇಕು ಅಂತ ಅರ್ಥನೇ ಆಗ್ತಿರ್ಲಿಲ್ಲ. ರುಕ್ಮಿಣಿ ದೇವಿ ಅಂತೂ ಇದೆಲ್ಲದರಿಂದ ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್ ಆಗಿದ್ರು. ಅವರು, ಹಾಗಿದ್ರೆ ನಾವೀಗ ಏನ್ ಮಾಡೋದು, ಇದೆಲ್ಲ ಹೀಗೆ ಕಂಟಿನ್ಯೂ ಆಗ್ತಾ ಇದ್ರೆ ನಮ್ಮತ್ರ ಇರೋದನ್ನೆಲ್ಲ ನಾವು ಕಳ್ಕೊಂಡ್ಬಿಡ್ತೀವಿ ಅಂತ ಟೆನ್ಷನಲ್ಲಿ ಹೇಳಿದ್ರು. ಚಕ್ರವರ್ತಿ ಗ್ರೂಪ್ಸ್ ಬೇರೆ ಎಲ್ಲ ಕಂಪ್ನೀಸ್ ಕಂಪೇರ್ ಮಾಡಿದ್ರೆ ತುಂಬಾ ಚಿಕ್ಕ ಕಂಪನಿ ಆಗಿತ್ತು. ಹಾಗಾಗಿ ಇಂಥ ಎಕನಾಮಿಕಲ್ ಅಟ್ಯಾಕ್ ಅವ್ರ ಪಾಲ್ಗೆ ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಅಷ್ಟರಲ್ಲಿ ಪ್ರೀತಮ್ ಮಧ್ಯೆ ಬಾಯಿ ಹಾಕ್ತಾ, ಅಜ್ಜಿ ನನ್ನ ಹತ್ರ ಒಂದು ಐಡಿಯಾ ಇದೆ, ಆದ್ರೆ ಇದಕ್ಕೆ ನೀವೆಲ್ಲ ಒಪ್ತಿರೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ ಅಂದ. ರುಕ್ಮಿಣಿ ದೇವಿ ಎಕ್ಸೈಟ್ಮೆಂಟಿಂದ, ನಿನಗೇನನ್ಸುತ್ತೆ ಅದನ್ನ ಓಪನ್ ಆಗಿ ಹೇಳು ಪ್ರೀತು ಅಂದ್ರು. ಪ್ರೀತಮ್ ನಿಧಾನವಾಗಿ, ಇವತ್ತು ಬೆಂಗಳೂರಿನ ಶೇರ್ ಮಾರ್ಕೆಟ್ನ ಕಂಪ್ಲೀಟಾಗಿ ಲೀಡ್ ಮಾಡಿದ್ದೆ ಅರಸು ಮೀಡಿಯಾ. ಸೊ ನಾವ್ಯಾಕೆ ನಮ್ಮ ಅರ್ಧದಷ್ಟು ಶೇರ್ಸ್ ತಗೊಂಡು ಅದನ್ನ ಅವ್ರಿಗೆ ಮಾರಾಟ ಮಾಡಬಾರ್ದು? ಇದರಿಂದ ನಮ್ಮ ಹತ್ರ ಇರೋ ಅರ್ಧದಷ್ಟು ಆಸ್ತಿನಾದ್ರೂ ಉಳ್ಕೋಬೋದಲ್ಲ ಅಂದ. ಪ್ರೀತಮ್ ಮಾತನ್ನ ಅವನಪ್ಪ ಮತ್ತೆ ಚಿಕ್ಕಪ್ಪಂದ್ರೆಲ್ಲ ಒಪ್ಪಿ, ಹೌದು ಹೌದು ಪ್ರೀತಮ್ ಹೇಳ್ತಿರೋದು ಕರೆಕ್ಟ್ ಇದೆ, ನಾವು ಅರಸು ಮೀಡಿಯಾದ ಹೆಲ್ಪ್ ತಗೋಬೋದು ಅಂದ್ರು. ಆದ್ರೆ ಅವರಲ್ಲಿ ಯಾರಿಗೂ ಕೂಡ ಅರಸು ಮೀಡಿಯಾ ತಮಗೆ ಸಪೋರ್ಟ್ ಮಾಡೋದಕ್ಕೆ ಒಪ್ಪುತ್ತೆ ಅನ್ನೋ ನಂಬಿಕೆ ಇರಲಿಲ್ಲ. ಅಮೋಘನು ಶ್ರೀಲೀಲಾ ಜೊತೆ ನಿಂತ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊತಿದ್ದ. ಅವನ್ಗೆ ಇದೆಲ್ಲ ಕೇಳಿ ನಗು ಬಂತು. ಪ್ರೀತಮ್ ಬಾಯಿ ಮಾತಿಗೆ ಹೇಳ್ತಿದ್ರು ಅವನ್ ನಿಜವಾದ ಗೋಲ್ ಏನು ಅನ್ನೋದು ಅಮೋಘಗೆ ಅರ್ಥ ಆಗಿತ್ತು. ಅಷ್ಟ್ರಲ್ಲಿ ರುಕ್ಮಿಣಿದೇವಿ, ಲೀಲಾ ನಿನಗೆ ಈ ಪ್ಲಾನ್ ಬಗ್ಗೆ ಏನನ್ಸುತ್ತೆ ಅಂತ ಕೇಳಿದ್ರು. ಶ್ರೀಲೀಲಾಗ್ ಏನ್ ರಿಯಾಕ್ಟ್ ಮಾಡಬೇಕು ಅಂತ ಅರ್ಥ ಆಗ್ಲಿಲ್ಲ. ಆಲ್ರೆಡಿ ಚಕ್ರವರ್ತಿ ಗ್ರೂಪ್ಸ್ನ ಶೇರ್ಸು ಅರವತ್ತು ಪರ್ಸೆಂಟ್ ಅಷ್ಟು ಡ್ರಾಪ್ ಆಗಿತ್ತು. ಅವ್ರ ಕೈಯಿಂದ ಪ್ರತಿ ಸೆಕೆಂಡ್ ಕೋಟ್ಯಾಂತರ ರೂಪಾಯಿ ಕಳೆದು ಹೋಗ್ತಿತ್ತು. ಸೊ ಲೀಲಾ, ನೀವ್ ಹೇಗೆ ಹೇಳ್ತಿರೋ ಹಾಗೆ ಮಾಡೋಣ ಅಜ್ಜಿ, ಇದನ್ನೆಲ್ಲ ನೀವೇ ಡಿಸೈಡ್ ಮಾಡಿ ಅಂದ್ಲು. ಅವಳ ಮಾತು ಕೇಳಿ ಪ್ರೀತಮ್ ಫುಲ್ ಖುಷಿಯಾದ. ಅವನು ಕ್ರೂರವಾಗಿ ಸ್ಮೈಲ್ ಮಾಡ್ತಾ, ಒಳ್ಳೆ ಯೋಚನೆ ಲೀಲಾ, ಇನ್ನು ಇದ್ರ ಕಂಪ್ಲೀಟ್ ಡಿಸಿಷನ್ ಅಜ್ಜಿ ತಗೋತಾರೆ, ಆದ್ರೆ ನಿನ್ನ ಹತ್ರ ಇರೋ ಕಂಪ್ನಿ ಶೇರ್ಸ್ನಲ್ಲಿ ಫಿಫ್ಟಿ ಪರ್ಸೆಂಟ್ ನೀನು ಕೂಡ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂದ. ಶ್ರೀಲೀಲಾ ರಿಯಾಕ್ಟ್ ಮಾಡೋದಕ್ಕೂ ಮುಂಚೆನೆ ಅಮೋಘ್ ಎದ್ ನಿಂತ್ಕೊಂಡು, ಏನ್ ನಿನ್ ಮಾತಿನ ಅರ್ಥ ಪ್ರೀತಮ್? ನನ್ನ ಹೆಂಡ್ತಿಗೆ ತನ್ನ ಶೇರ್ಸ್ನ ಮಾರಾಟ ಮಾಡುವಂತ ಹೇಳೋ ಹಕ್ಕು ನಿನಗೆಲ್ಲಿದೆ? ಪ್ರೀತಮ್, ಚಕ್ರವರ್ತಿ ಗ್ರೂಪ್ಸ್ನ ಅರವತ್ತು ಪರ್ಸೆಂಟ್ ಶೇರ್ಸು ಈಗ ಲೀಲಾ ಹೆಸರಲ್ಲಿದೆ. ಅಂಥದ್ರಲ್ಲಿ ಈಗ ಅವಳು ಕಾಂಟ್ರಿಬ್ಯೂಟ್ ಮಾಡದೆ ಇನ್ಯಾರು ಮಾಡ್ತಾರೆ? ಅಷ್ಟಕ್ಕೂ ಲೀಲಾ ಈಗಲೂ ತನ್ನನ್ನ ಈ ಫ್ಯಾಮಿಲಿ ಮೆಂಬರ್ ಅಂತ ಕನ್ಸಿಡರ್ ಮಾಡೋದು ನಿಜಾನೇ ಆದ್ರೆ ಅವಳಿಗೆ ಕೆಲಸ ಮಾಡೇ ಮಾಡ್ತಾಳೆ ಅಂದ. ಆಗ ಮನೆಯವರೆಲ್ಲ ಪ್ರೀತಮ್ ಪರವಾಗಿ ಆರ್ಗ್ಯುಮೆಂಟ್ ಸ್ಟಾರ್ಟ್ ಮಾಡಿದ್ರು. ಅವರೆಲ್ಲ, ಈ ಶೇರ್ಸ್ ನಿಜವಾಗ್ಲೂ ನಿನ್ನ ಸ್ವತ್ತಲ್ಲ, ಏನೋ ನಿನ್ ಲಕ್ ಚೆನ್ನಾಗಿರೋದ್ರಿಂದ ಸಿಕ್ಕಿದ್ದಷ್ಟೇ, ಸೊ ಈಗ ನೀನು ಫ್ಯಾಮ್ಲಿಗೋಸ್ಕರ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಲೇಬೇಕು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಗಲಾಟೆ ಇನ್ನೂ ಹೆಚ್ಚಾಗ್ತಾ ಹೋದಾಗೆ ರುಕ್ಮಿಣಿ ದೇವಿ ಜೋರಾಗಿ, ಸಾಕು ಸಾಕು ನಿಲ್ಸಿ ನಿಮ್ ಜಗಳನ ಅಂತ ಕೂಗ್ಕೊಂಡ್ರು. ನಂತರ ಅವರು ಲೀಲಾ ಕಡೆ ತಿರುಗಿ ಬಲವಂತವಾಗಿ ನಗ್ತಾ, ನೋಡಮ್ಮ ಲೀಲಾ, ನೀನ್ ತುಂಬಾ ಬುದ್ಧಿವಂತೆ, ನಮ್ಮ ಪರಿಸ್ಥಿತಿ ಏನು ಅಂತ ನಿಂಗೆ ಆಲ್ರೆಡಿ ಚೆನ್ನಾಗಿ ಅರ್ಥ ಆಗಿರುತ್ತೆ. ಈಗ ಸ್ವಲ್ಪ ತಡ ಆದ್ರೂ ನಮ್ಮ ಪೂರ್ತಿ ಫ್ಯಾಮ್ಲಿನೇ ಸರ್ವೈವ್ ಆಗೋದು ಕಷ್ಟ ಆಗ್ಬಿಡುತ್ತೆ. ಇಂಥ ಟೈಮಲ್ಲಿ ಹಠ ಮಾಡದೆ ನಿನ್ ಶೇರ್ಸ್ ವಾಪಸ್ ಕೊಡ್ಬೇಕಲ್ವಾ, ಇದೇ ಸರಿಯಾದ ದಾರಿ ಅಂತ ನಿನಗೂ ಅನಿಸ್ತಾ ಇದೆ ತಾನೆ ಅಂತ ಮ್ಯಾನಿಪುಲೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಅಮೋಘ್ ಜೋರಾಗಿ, ನಾನಿದು ಕೊಪ್ಪಲ್ಲ, ಅಂತ ಕಿರಿಚ್ದ. ಅಮೋಘನ್ ಮಾತು ಕೇಳಿ ರುಕ್ಮಿಣಿ ದೇವಿಗೆ ಕೋಪ ಬಂತು. ಅವರು ಕೂಡ ಜೋರಾಗಿ ಏನಂದೆ ಅಂತ ಕಿರ್ಚಿದ್ರು. ಅಮೋಘ್ ಏನಾದ್ರೂ ಹೇಳೋದಕ್ಕೆ ಮೊದಲೇ ಪ್ರೀತಮ್ ಮಧ್ಯ ಬಂದು, ನೋಡು ಅಮೋಘ್, ನಿನಗೆ ನೀನು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದಕ್ಕೆ ಹೋಗ್ಬೇಡ, ಜಗತ್ತು ನಿನ್ ಸುತ್ತ ರಿವಾಲ್ವ್ ಆಗಲ್ಲ. ಏನೋ ಸ್ವಲ್ಪ ಜನ ಶ್ರೀಮಂತರು ನಿಂಗೆ ಫ್ರೆಂಡ್ಸ್ ಇದ್ದಾರೆ ಅಂದ ತಕ್ಷಣ ನೀನೇನು ದೊಡ್ಡ ಮನುಷ್ಯ ಆಗ್ಬಿಡಲ್ಲ. ನೀನ್ ನಿಜವಾಗ್ಲೂ ಅಷ್ಟೊಂದು ತಾಕತ್ತಿದೆ ಅಂದ್ರೆ ಆ ಫ್ರೆಂಡ್ಸ್ ಹೆಲ್ಪ್ ತಗೊಂಡು ನಮ್ಮ ಕಂಪ್ನಿನ ಸೇವ್ ಮಾಡು ಅಂದ. ನಂತರ ಪ್ರೀತಮ್ ರುಕ್ಮಿಣಿ ದೇವಿ ಕಡೆ ತಿರುಗಿ, ಅಜಯ್, ನನ್ನ ಹತ್ರ ಒಂದು ಸಾಲಿಡ್ ಪ್ಲಾನ್ ಇದೆ. ನಾನು ರೀಸೆಂಟಾಗಿ ಅರಸು ಮೀಡಿಯಾದ ಒಬ್ಬರು ಸೀನಿಯರ್ ಮೆಂಬರ್ನ ಮೀಟ್ ಮಾಡಿದ್ದೆ. ಅವ್ರ ಹತ್ರ ಇದೆಲ್ಲದ್ರ ಬಗ್ಗೆ ಮಾತಾಡಿದ್ದೀನಿ. ಒಂದ್ಸಲ ಲೀಲಾ ತನ್ನ ಶೇರ್ಸ್ನ ನಮಗೆ ಕೊಟ್ರೆ ಸಾಕು, ನಂತರ ನಾವು ಅದನ್ನು ತೊಗೊಂಡೋಗಿ ಅರಸು ಮೀಡಿಯಾಗೆ ಟ್ರಾನ್ಸ್ಫರ್ ಮಾಡೋಣ. ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆದ ನಂತರ ನಾವು ಅದನ್ನು ಸೆಲ್ ಮಾಡಿ ಕಂಪ್ನಿ ವಾಪಸ್ ತೊಗೊಳೋದಕ್ಕಾಗತ್ತೆ ಅಂದ. ಅದಕ್ಕೆ ಅಮೋಘ್ ಜೋರಾಗಿ, ಓ ಹೌದಾ, ಹಾಗಿದ್ರೆ ಆಮೇಲೆ ಶೇರ್ಸ್ನ ಯಾವ ಥರ ಅಲೋಕೇಟ್ ಮಾಡ್ತೀಯಾ ಅದನ್ನು ಹೇಳ್ಬಿಡು ಅಂತ ಕೂಗ್ದ. ಅದಕ್ಕೆ ಅಲ್ಲಿರೋರು ಯಾರಿಗೂ ಏನ್ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ತಮ್ಮ ಪ್ಲಾನ್ ಬಗ್ಗೆ ಅಮೋಘ್ಗೆ ಸುಳಿವು ಸಿಕ್ಕಿರೋದು ರುಕ್ಮಿಣಿ ದೇವಿಗೆ ಗೊತ್ತಾಗಿದ್ದೇ ಅವ್ರ ಮುಖ ಚಿಕ್ಕದಾಯ್ತು. ಎಲ್ಲರೂ ಅಷ್ಟೊಂದು ಆರ್ಗ್ಯೂ ಮಾಡ್ತಿದ್ರು, ಲೀಲಾ ಮಾತ್ರ ಸುಮ್ಮನೆ ನಿಂತಿದ್ಲು. ಅವಳಿಗೇನಾದ್ರೂ ಹೇಳಬೇಕು ಅಂತ ಅನಿಸ್ತಾ ಇದ್ರು ಅದನ್ನ ಹೇಳೋದಕ್ಕೆ ಕಷ್ಟ ಆಗ್ತಿತ್ತು. ಅಷ್ಟರಲ್ಲಿ ಪ್ರೀತಮ್ ನ್ಯಾಚುರಲ್ ಆಗಿ, ನಮ್ಮ ಫ್ಯಾಮ್ಲಿ ಹೆಡ್ಡು ಅಜ್ಜಿ, ಸೊ ಆಟೋಮ್ಯಾಟಿಕ್ ಆಗಿ ಶೇರ್ಸ್ ಎಲ್ಲ ಅವ್ರಿಗೆ ಹೋಗುತ್ತೆ ಅಂದ. ಪ್ರೀತಮ್ ಮಾತು ಕೇಳಿ ಅಮೋಘ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವ್ನು ಜೋರಾಗಿ, ಹೇಯ್, ನಿಂಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದು ಇದೆಯಾ ಪ್ರೀತಮ್ ಅಂತ ರೇಗ್ದ. ಅದಕ್ಕೆ ಪ್ರೀತಮ್ ಕೂಡ ಕೋಪದಿಂದ, ನನಗೆ ಅವಮಾನ ಮಾಡ್ತೀಯಾ, ಎಷ್ಟೋ ಧೈರ್ಯ ನಿನಗೆ, ಈಗ ನಿನ್ನ ಮಾತೆಲ್ಲ ಕೇಳಿದ್ರೆ ನಿನ್ನ ಹೆಂಡ್ತಿಗೆ ತನ್ನ ಶೇರ್ಸ್ನ ವಾಪಸ್ ಕೊಡೋ ಯಾವ ಇಂಟೆನ್ಷನ್ ಕೂಡ ಇಲ್ಲ ಅನ್ಸುತ್ತೆ ಅಂದ. ಅಮೋಘ್ ಮತ್ತೆ ಸಿಟ್ಟಲ್ಲಿ ಏನೋ ಹೇಳಬೇಕು ಅಂತ ಹೊರಟ. ಆದ್ರೆ ಅಷ್ಟರಲ್ಲಿ ಲೀಲಾ ಅವನ ಕೈ ಹಿಡಿದು ಸುಮ್ಮನಿರೋದಕ್ಕೆ ಸನ್ನೆ ಮಾಡಿದ್ಲು. ರುಕ್ಮಿಣಿ ದೇವಿ ನಿಧಾನವಾಗಿ, ಅಪ್ ಈಗ ನೀನೇ ಹೇಳು ಲೀಲಾ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಕೇಳಿದ್ರು. ಶ್ರೀಲೀಲಾ ಮನ್ಸಲ್ಲೇ ಏನೋ ಡಿಸೈಡ್ ಮಾಡ್ಕೊಂಡು, ಒಂದ್ ವೇಳೆ ಈ ಪ್ಲಾನ್ ನಿಮ್ಗೆ ಸರಿ ಅನ್ನಿಸ್ತಾ ಇದೆ ಅಂದ್ರೆ ಅದಕ್ಕೆ ನಂದು ಯಾವ ಅಬ್ಜೆಕ್ಷನ್ ಕೂಡ ಇಲ್ಲ ಅಜ್ಜಿ ಅಂದ್ಲು. ಶ್ರೀಲೀಲಾ ಶೇರ್ಸ್ ಕೊಡೋದಕ್ಕೆ ಯಾಕೆ ಒಪ್ಕೊಂಡ್ಲು? ಅವಳ ತಲೆಯಲ್ಲಿ ಏನ್ ನೋಡ್ತಿದೆ? ಚಕ್ರವರ್ತಿ ಫ್ಯಾಮಿಲಿ ಮಾಡಿರೋ ಪ್ಲಾನ್ ಸಕ್ಸಸ್ ಆಗ್ಬಿಡುತ್ತಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.